ಒಂದು ನಿಮಿಷ, ಒಂದು ನಿಮಿಷ.
ನಾನು ಏನು ಮಾತು ಕೊಟ್ಟಿದ್ದೀನಿ ಅದನ್ನು ಪೂರ್ತಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಬೈರೇಗೌಡ.
ನಾಯಕರು ನಮಗೆ ಅವಕಾಶಗಳನ್ನು ಕೊಟ್ಟಿಲ್ಲ. ನಾನು ಮೂಲತಃ ರೈತ ಹಾಗೂ ಗೋಪಾಲಕ. ಅದರಿಂದ ಈ ಫೀಲ್ಡಲ್ಲಿ ನಿಲ್ಲಬೇಕು ಅನ್ನೋದು ನಮ್ಮ ಆಸೆ ಇತ್ತು. ಇಲ್ಲಿರ್ತಕ್ಕಂಥ ಒಬ್ಬ ಉತ್ತಮವಾದ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ. ತಿಮ್ಮರಾಜು ಅಂತಕ್ಕಂಥವರು ಮುಂಚೂಣಿಯಲ್ಲಿದ್ದರು. ಅವ್ರ ಮೇಲೆ ನಾವು ಪೈಪೋಟಿ ಮಾಡಬಾರ್ದು ಅಂತೇಳಿ ಈ ಕ್ಷೇತ್ರದಲ್ಲಿ ನಾವು ಅವರಿಗೆ ಅವಕಾಶ ಕೊಟ್ಟು ಕೆಲಸ ಮಾಡ್ದೋ. ಅದರಿಂದ ಅಕಸ್ಮಾತ್ ಈ ಸಾರಿ ಅವ್ರನ್ನು ಕೇಳಿದೆ, ಇಲ್ಲ ಈ ಸಾರಿ ನಿಂತ್ಕೊಳಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ. ಕರೆಕ್ಟಾಗಿ ಹೇಳಿದ್ರು ಅವರು, ಆರೋಗ್ಯ ಸರಿ ಇಲ್ಲ ನನಗೆ, ಯಾವಾಗ ಏನು ಬೇಕಾದ್ರೂ ಆಗ್ಬೋದು, ಬೇಡ ನೀವೇ ನಿಂತ್ಕೊಳ್ಳಿ ಅಂತೇಳಿ ಮಾತು ಕೊಟ್ಟಿದ್ರು. ಅದರ ಪ್ರಕಾರ ನನಗೆ ಬಂದು ಕ್ಯಾನ್ವಾಸ್ ಕೂಡ ಮಾಡಿದರು. ಪಾಪ ಎಲ್ಲರೂ ಮನವೊಲಿಸಿದ್ರು, ಎಲ್ಲ ಮಾಡಿದ್ರು. ಏನೋ ದೈವವಶಾತ್ ಅವರ ಮರಣ ಇತ್ತೇನೋ, ಇದುವರೆಗೂ ಇರಬೇಕಾಗಿತ್ತು. ಇನ್ನೊಂದು ವಾರ ಕಾಲ ಇದ್ದಿದ್ರೆ ಭಾಳ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಅವ್ರಿಗೆ ಅವಕಾಶವನ್ನು ಕೊಟ್ಕೊಂಡು ಮಾಡಿದೆವು. ಜಿಲ್ಲಾ ಪಂಚಾಯತ್ಗೆ ಹೋಗ್ಬೇಕಾದ್ರೆ ಕೆಲವು ನಾಯಕರಿದ್ದರು, ಅಲ್ಲಿ ಬಿಡಲ್ಲ. ಇಲ್ಲೂ ಕೂಡ ಕೆಲವು ಮುನಿರಾಮು ಅಂತಕ್ಕಂಥವ್ರು ಸ್ವಲ್ಪ ಅಡ್ಡ ಬಂದರು. ನಮ್ಮ ಎಲ್ಲ ಹಿತೈಷಿಗಳು ನಮಗೆ ಅವಕಾಶವನ್ನು ಕೊಡು, ಅವ್ರಿಗೆ ಈಗಾಗಲೇ ಕೊಡಬೇಕಾಗಿತ್ತು, ಈಗಲಾದರೂ ಬಂದವ್ರೆ ಅಂತೇಳಿ ಏನೋ ಕೆಲವರು ಯಾರು ಕುಹಿಗಳು ನಮ್ಮನ್ನು ತಾತ ಪಾತ ಅಂತ ಕುಹಿಕೆ ಮಾಡೋರೆ. ಆದರೆ ನಾನು ಹೇಳ್ತೀನಿ, ದೇಹಕ್ಕಷ್ಟೇ ವಯಸ್ಸಾಗೋದು, ಮನಸ್ಸಿಗೆ ಯಾವತ್ತೂ ವಯಸ್ಸಾಗಿರಲ್ಲ, ವಯಸ್ಸಾಗಿರೋದೇ ಇಲ್ಲ. ಅದಕ್ಕೆ ಮತ್ತೊಂದು ದೇಹವನ್ನು ಸೇರಿ ಅದು ಕೆಲಸ ಮಾಡ್ತದೆ ಅಂತಕ್ಕಂಥದ್ದು. ಅದರಿಂದ ನನಗೆ ಏನು ಮನಸ್ಸಿಗೆ ಯಾವುದು ಆ ಥರ ಇಲ್ಲ. ನಾನು ಕೂಡ ಇವತ್ತು ಕೂಡ ಯಾವ ಕೆಲಸವನ್ನು ಮಾಡಬಲ್ಲೆ, ಎಲ್ಲವನ್ನೂ ಮಾಡಬಲ್ಲೆ. ಒಂದು ಕ್ಷೇತ್ರದಲ್ಲಿ ಅನೇಕ ಕುಂಠಿತಗಳಿದ್ದಾವೆ. ಆಮೇಲೆ ಈ ಹಣಗಳನ್ನ ಭಾಳ ದುರುಪಯೋಗ ಮಾಡ್ತಾರೆ. ಇವತ್ತಿನ ಸಹ 27 ಪೈಸಾ ಒಂದು ಬಮೂಲ್ ಟ್ರಸ್ಟ್ ಅಂತ ಅಂತಕ್ಕಂಥ ಟ್ರಸ್ಟ್ಗೆ, ಅದು ಒಂದು ಟ್ರಸ್ಟ್ ಅಂತ ಮಾಡಿರೋ ಅದು ದುರುಪಯೋಗ ಆಗ್ತಾ ಇದೆ. ಬಮೂಲ್ ಟ್ರಸ್ಟ್ ಹಣ ಏನಂದರೆ 27 ಪೈಸಾ ಪ್ರತಿಯೊಬ್ಬ ಹಾಲು ಕರಿತಕ್ಕಂಥ 1 ಲಕ್ಷ ಲೀಟ್ರ್ ಬಂದರೆ 25 ಲಕ್ಷ ರೂಪಾಯಿ ಅಲ್ಲಿ ಹೊರಟೋಗುತ್ತೆ. ಅದರಿಂದ ಈ ಒಂದು ಕಾರ್ಯ ಆಗಬಾರ್ದು. ಆ ಬಮೂಲ್ ಟ್ರಸ್ಟಲ್ಲಿರ್ತಕ್ಕಂಥ ಹಣವನ್ನು ಯಾರ ತಾಲೂಕಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಆದರೆ ನನ್ನ ತಾಲೂಕಿಗೆ ನಾನು ಇದನ್ನು ವಾಗ್ದಾನ ಕೊಟ್ಟಿದ್ದೀನಿ. ಇದನ್ನು ಎಷ್ಟು ಸೊಸೈಟಿಗಳಿಗೆ ಯಾವ ರೀತಿ ಆಗಬೇಕು, ಅವ್ರ ಪಾಲು ಅವ್ರಿಗೆ ಬರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ಹಿಂದೆ ಇದ್ದಕ್ಕಂಥವರು ಪ್ರತಿಭಾ ಪುರಸ್ಕಾರ ಅಂತ ಒಂದು ಸ್ಕೀಮ್ ಇದೆ ನಮ್ಮಲ್ಲಿ. ಅದು ಕೊಟ್ಟಿರ್ತಕ್ಕಂಥ ಚೆಕ್ಕನ್ನು ಮೇಗ್ ಕೊಡ್ತಾವ್ರೆ. ಅದು ಇವತ್ತಿಗೂ ಕೂಡ ಬೇಕಾದಷ್ಟು ಮಕ್ಕಳಿಗೆ ಅದು ತಲುಪಿಲ್ಲ. ಇಷ್ಟು ಕೆಲಸಗಳು ಮಾಡ್ತಾರೆ. ಆಮೇಲೆ ಆಯಾ ಸೊಸೈಟಿಗಳಿಗೆ ಏನು ಬೇಕೋ ಅದನ್ನು ತಗೊಂತಾರೆ. ಅವ್ರ ಹಣ ಅಲ್ವಾ? ನಾನು ಅದನ್ನ ತಗೊಂಡು ಯಜಮಾನಿಕೆ ಮಾಡೋದು ಏನದೆ, ಅವ್ರ ಹಣವನ್ನು, ಅವ್ರ ದುಡ್ಡು 27 ಪೈಸಾ ಅವ್ರು ಕರೆದಾಕ್ತಂಥ ದುಡ್ಡಲ್ಲಿ ಅದು ಹೋಗಿ ನಿಂತಿರ್ತದೆ. ಆ ದುಡ್ಡನ್ನು ಯಾರಾದರೂ ಮರಣ ಹೊಂದೋರಿಗೆ ಕೊಡಬೇಕು, ಕೊಡಲ್ಲ. ಅವ್ರು ಯಾರೋ ಅವನಿಗೆ ಬೇಕಾದರೆ ಮಾತ್ರ ಕೊಡ್ತಾನೆ, ಇಲ್ಲ ಬೇರೆಯವ್ರಿಗೆಲ್ಲ ಕೊಡಲ್ಲ.
ಸದುಪಯೋಗ ದುರುಪಯೋಗ ಜಾಸ್ತಿ ಆಗ್ತಾ ಇದೆ.
ಅದನ್ನು ತಾನು ಎಲ್ಲೋ ಒಂದು ಮಾಡಿ ನಾನು ಏನೋ ತಂದು ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದರು. ಅದನ್ನು ನಾನು ಮಾಡಲ್ಲ. ಯಾವ ಸೊಸೈಟಿಗಳಿಗೆ ಯಾರ್ಯಾರು ಕಷ್ಟ ಬಿದ್ದರೆ ಒಂದು 10-12 ಕಟ್ಟಕ್ಕೆ ಇರಲ್ದ ಆಗ್ಬೋದು. ಈ ವರ್ಷ ಕೆಲವು ಜಾಗದ ತೊಂದರೆಗಳಿಂದ ಮಾಡಿದ್ರೆ ನಮ್ಮ ಬೊಮ್ಮಲಲ್ಲಿ ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು 7 ಲ್ಯಾಕ್ಸ್ ರುಪೀಸು ಭೂಮಿ ಕೊಂಡ್ಕೊಂಡು ಕೂಡ ಕೊಡ್ತಾವ್ರೆ. ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಅದನ್ನೆಲ್ಲ ಏನೋ ಮಾಡಿ ಕೊಡ್ತಕ್ಕಂಥ ಕೆಲಸ ನಾನು 5 ವರ್ಷ ಇಳಿಯೋದ್ರೊಳಗಾಗಿ ಫುಲ್ ಫಿಲ್ ಮಾಡೋಕ್ಕೆ ಮನಸ್ಸು ಮಾಡ್ತೀನಿ.
ಒಟ್ಟಾರೆ
ಮಾಡಿದ್ದಾರೆ. ಅವರ ಆಶೋತ್ತರಗಳದು ಅವ್ರು ಏನು ಮಾಡಬೇಕು, ಅವರ ಮಾರ್ಗದರ್ಶನದಲ್ಲೇ ನಾನು ಅವರು ಕೂತ್ಕೊಂಡು ಮಾರ್ಗದರ್ಶನ ಮಾಡಿ ಯಾವ ರೀತಿ ಈ ಬಮೂಲನ್ನು ನಾವು ನಮ್ಮ ಕ್ಷೇತ್ರವನ್ನು, ನೆಲಮಂಗಲ ಕ್ಷೇತ್ರವನ್ನು ಉದ್ಧಾರ ಮಾಡಬೇಕು ಅಂತ ಕೆಲಸ ನಾನು ಮಾಡ್ತೀನಿ.